Hello friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Star Beauty World YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬ ಜನ ಹೇಳ್ತಾ ಇದ್ರಿ, ಮೊಬೈಲ್ನ ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡ್ತೀರಾ, ತುಂಬ ಬ್ಲರ್ ಬರ್ತಾ ಇದೆ ಮತ್ತು ನೀಟಾಗಿ ಕಾಣಿಸ್ತಾ ಇಲ್ಲ ನಮ್ಮ ಫೋನಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಸ್ಟ್ಯಾಂಡನ್ನ ತರಿಸೋಣ ಅಂತ ಹೇಳಿ ಆನ್ಲೈನಲ್ಲಿ ಈ ಒಂದು ಸ್ಟ್ಯಾಂಡನ್ನ ನೋಡಿದೆ. ಮೈಕು, ಲೈಟು ಮತ್ತು ಸ್ಟ್ಯಾಂಡು, ಮೊಬೈಲ್ ಹ್ಯಾಂಗಿಂಗು. ಆದರೆ ನನಗೆ ಯಾಕೋ ಇದು ಕಂಫರ್ಟಬಲ್ ಅಂತ ಅನ್ನಿಸ್ತಾನೇ ಇಲ್ಲ, ಯಾಕೋ ವಿಡಿಯೋ ಚೆನ್ನಾಗಿ ಬರ್ತಾ ಇರಲಿಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಸೆಲ್ಫಿ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಯಾವುದಾದ್ರೂ ಒಳ್ಳೆ ಪ್ರಾಡಕ್ಟ್ ಸಿಕ್ಕಿದ್ರೆ ನನಗೆ ಅದನ್ನು ತಗೊಂಡು ಆ ಸ್ಟ್ಯಾಂಡ್ ಮೂಲಕ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಕ್ವಾಲಿಟಿ ವೀಡಿಯೋಸ್ನ ಮಾಡೋಕ್ಕೇ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಟಾಪಿಕ್ಕು ಅಂತ ಹೇಳಿದರೆ, ಆರು ವರ್ಷದಿಂದ ಅರವತ್ತು ವರ್ಷದವರೆಗೂ ಸಾಮಾನ್ಯವಾಗಿ ಕಂಡುಬರುವಂತಹ ಬಿಳಿ ಕೂದಲು, ಗ್ರೇ ಹೇರ್, ಈ ಒಂದು ಸಮಸ್ಯೆಗೆ ಪರಿಹಾರ ಏನು ಅಂತ ನಾನಿವತ್ತು ನಿಮಗೆ ಹೇಳೋಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಇವಾಗಿನ ಜನ್ರೇಷನಲ್ಲೆಲ್ಲ ತುಂಬ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬಂದುಬಿಡ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳು, ಪ್ರೈಮರಿ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರ್ತಾ ಇದೆ. ಯಾಕೆ ಆಗ್ತಾ ಇದೆ, ಈ ಒಂದು ಸಮಸ್ಯೆಗೆ ಪರಿಹಾರ ಏನು ಅಂತ ನೋಡೋಣ. ಇವತ್ತಿನ ವಿಷಯ ಅಂತ ಅಂದರೆ, ಆರನೇ ವಯಸ್ಸಿನಿಂದ ಅರವತ್ತು ವರ್ಷ ವಯಸ್ಸಿನವರೆಗೂ ಕಾಡುವಂತಹ ಬಿಳಿ ಕೂದಲಿನ ಸಮಸ್ಯೆ. ಮುಂಚೆ ಎಲ್ಲ ಐವತ್ತು ವರ್ಷದ ನಂತರ ಬಿಳಿ ಕೂದಲು ಬರ್ತಾ ಇತ್ತು. ಆದರೆ ಇವಾಗ ಹದಿಹರೆಯದ ವಯಸ್ಸಲ್ಲೇ ಬಿಳಿ ಕೂದಲು ಬರ್ತಾ ಇದೆ. ಏನು ಈ ಬಿಳಿ ಕೂದಲು ಸಮಸ್ಯೆಗೆ ಕಾರಣ? ಪೌಷ್ಟಿಕ ಆಹಾರದ ಕೊರತೆ, ಒತ್ತಡ, ಜೀವನ ಶೈಲಿ, ಮಾಲಿನ್ಯ, ಇದರಿಂದ ಬಿಳಿ ಕೂದಲಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಈ ಒಂದು ಸಮಸ್ಯೆಗೆ ಪರಿಹಾರ ಏನು ನೋಡೋಣ ಬನ್ನಿ. ಕೂದಲು ಪಿಗ್ಮೆಂಟನ್ನು ಉತ್ಪಾದಿಸುವ ಜೀವಕೋಶಗಳನ್ನ ಹೊಂದಿರುತ್ತೆ. ಈ ವಯಸ್ಸಾದಂತೆ ಈ ಜೀವಕೋಶಗಳು ಕಡಿಮೆ ಆಗ್ತಾ ಬರುತ್ತೆ ಅಥವಾ ಸಾಯುತ್ತೆ ಅಂತ ಹೇಳ್ಬೋದು. ಈ ಜೀವಕೋಶಗಳು ಕಡಿಮೆ ಆಗ್ತಾ ಬರ್ತಾ ಇದ್ದಂಗೆ ನಮ್ಮ ಕೂದಲು ಮೆಲನಿನ್ ಉತ್ಪತ್ತಿಯನ್ನು ಮಾಡೋದನ್ನು ಕಡಿಮೆ ಮಾಡುತ್ತೆ. ಯಾವಾಗ ನಮ್ಮ ಕೂದಲಲ್ಲಿ ಮೆಲನಿನ್ ಉತ್ಪತ್ತಿ ಕಡಿಮೆ ಆಗುತ್ತೆ, ಆವಾಗ ನಮ್ಮ ಕೂದಲು ಬೂದು ಅಥವಾ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಆವಾಗ ನಮ್ಮ ಕೂದಲಲ್ಲಿ ಬಿಳಿ ಕೂದಲುಗಳು ಹೆಚ್ಚಾಗ್ತಾ ಹೋಗ್ತವೆ. ಇದು ವಯಸ್ಸಾದಂತೆ, ಹಿಂದಿನ ಜನ್ರೇಷನಲ್ಲಿ ವಯಸ್ಸಾದಂತೆ ಕಾಣಿಸ್ಕೊಳ್ತಾ ಇತ್ತು. ಆದರೆ ಇವಾಗಿನ ಮಾಲಿನ್ಯದಿಂದಾಗಿ, ಒತ್ತಡದಿಂದಾಗಿ, ಜೀವನ ಶೈಲಿಯಿಂದಾಗಿ, ಈ ಒಂದು ಸಮಸ್ಯೆಗಳಿಂದ ತುಂಬ ಬೇಗನೆ ಈ ಬಿಳಿ ಕೂದಲು ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಮಾರ್ಕೆಟಲ್ಲಿ ಸಾವಿರ ಪ್ರಾಡಕ್ಟ್ ಬರ್ತಾ ಇದೆ.
ಮೂರು ನಿಮಿಷದಲ್ಲಿ ನಿಮ್ಮ ಕೂದಲು ಪರ್ಮನೆಂಟಾಗಿ ಕಪ್ಪಾಗುತ್ತೆ. ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ನಿಮಗೆ ಜೀವಮಾನದಲ್ಲಿ ಬಿಳಿ ಕೂದಲು ಬರೋದೇ ಇಲ್ಲ. ನಿಮಗೆ ಎಷ್ಟೇ ಬಿಳಿ ಕೂದಲಿದ್ರೂ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ನಿಮಗೆ ಒಮ್ಮೆಲೆ ಕಪ್ಪಾಗಿಬಿಡುತ್ತೆ, ಮತ್ತೆ ಯಾವತ್ತು ಬಿಳಿ ಕೂದಲು ಸಮಸ್ಯೆ ಬರೋದೇ ಇಲ್ಲ ನಿಮಗೆ ಅಂತ ಹೇಳ್ಬಿಟ್ಟು. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ನಾನು ಹೇಳ್ತಿರೋ ಮಾತು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕಂದರೆ ನಾನು ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ, ನಾನು ಯಾವ್ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿ ನನಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಆ ಒಂದು ಪ್ರಾಡಕ್ಟ್ ಡೀಟೇಲ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸುಮ್ಮ ಸುಮ್ಮನೆ ಮಾರ್ಕೆಟಲ್ಲಿ ಸಿಗೋ ಎಲ್ಲ ಪ್ರಾಡಕ್ಟ್ನು ತೊಗೊಬಂದು ನಿಮಗೆ ತೋರಿಸಲ್ಲ ಅಂತ ಹೇಳಿಬಿಟ್ಟು. ಇದೇ ಥರ ನನಗೂ ಕೂಡ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಬಂದಿತ್ತು. ನಾನು ತುಂಬ ಪ್ರಾಡಕ್ಟ್ನ ಟ್ರೈ ಮಾಡಿ ತುಂಬ ಪ್ರಾಡಕ್ಟ್ನ ಯೂಸ್ ಮಾಡಿ ಯಾವುದು ಕೂಡ ವರ್ಕ್ ಆಗಿಲ್ಲ ನನಗೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಿದ್ದೀನಿ, ಯಾಕಂದರೆ ನಮ್ಮ ಕೂದಲು ಎಷ್ಟೇ ಹದಿಹರೆಯದ ವಯಸ್ಸಾಗಲಿ, ತುಂಬ ಚಿಕ್ಕ ವಯಸ್ಸಾಗಲಿ, ಯಾವಾಗಲೇ ಒಮ್ಮೆಲೆ ನಮ್ಮ ಕೂದಲಲ್ಲಿ ಮೆಲನಿನ್ ಉತ್ಪತ್ತಿ ಕಡಿಮೆ ಆಗಿ ಕೂದಲು ಬಿಳಿ ಆಯಿತು ಅಂತ ಅಂದರೆ ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟು ಬಿಳಿ ಕೂದಲು ಕಪ್ಪಾಗಲ್ಲ. ಒಂದು ಸರಿ ಕೂದಲು ಮೆಲನಿನ್ ಉತ್ಪತ್ತಿನ ನಿಲ್ಲಿಸ್ತು ಅಂತ ಅಂದರೆ ಮತ್ತೆ ಬಿಳಿ ಆಗಿರೋ ಕೂದಲು ಕಪ್ಪಾಗೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರಿ, ಇವಾಗ ನೋಡಿದ್ರೆ ಬಿಳಿ ಕೂದಲು ಸಮಸ್ಯೆಯಿಂದ ಆಚೆ ಬರೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ದೀರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಬಿಟ್ಬಿಡಿ. ಈ ಒಂದು ಸಮಸ್ಯೆನ ಕಂಪ್ಲೀಟಾಗಿ ಪರಿಹಾರ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ, ಆದರೆ ಪರಿಹಾರ ಇದೆ. ಏನಂತಂದರೆ ನೀವು ವಿಟಮಿನ್ ಬಿ ಟ್ವೆಲ್ ಇರುವಂಥ ಆಹಾರಗಳನ್ನ ಹೆಚ್ಚಾಗಿ ಸೇವನೆ ಮಾಡಿ, ಪೌಷ್ಟಿಕಾಂಶ ಇರುವಂಥ ಆಹಾರಗಳನ್ನ ಸೇವನೆ ಮಾಡಿ, ಹಣ್ಣು ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ. ಇದರಿಂದ ಯಾವ್ಯಾವ ಕೂದಲು ಕಪ್ಪಗಿದೆ ಅದನ್ನಾದರೂ ನಾವು ಉಳಿಸ್ಕೊಂಡು ಹೋಗ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ನಾನಿವತ್ತು ನಿಮಗೆ ಏನು ಹೇಳ್ಕೊಡೋಕೆ ಹೊರಟಿದ್ದೀನಿ ಅಂತ ಅಂದರೆ, ನಿಮಗೆ ಆಲ್ರೆಡಿ ಬಿಳಿ ಕೂದಲು ಬಂದಿದೆ. ಯಾಕಂದರೆ ಅನುವಂಶೀಯವಾಗಿ ಯಾರಿಗೆಲ್ಲ ಬಿಳಿ ಕೂದಲಿರುತ್ತೆ, ನಮಗೂ ಏನಾದರೂ ಅನುವಂಶೀಯವಾಗಿ ಬಿಳಿ ಕೂದಲು ಬಂದಿದ್ದರೆ ಇದನ್ನು ಪರಿಹಾರ ಮಾಡ್ಕೊಳ್ಳೋದು ಸಿಕ್ಕಾಬಟ್ಟೆ ಕಷ್ಟ. ಪರಿಹಾರ ಇಲ್ಲ ಅಂತಲೇ ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟು. ಆಲ್ರೆಡಿ ಬಿಳಿ ಕೂದಲಿದೆ, ನಾವು ಹೇರ್ ಡೈನ ಯೂಸ್ ಮಾಡ್ತಿದ್ದೀವಿ, ಹೇರ್ ಕಲರ್ನ ಯೂಸ್ ಮಾಡ್ತಿದ್ದೀವಿ. Global hair colour, permanent hair colour ಹಾಕ್ಸಿದ್ರೂ ನಮಗೆ ಆ ಒಂದು ಹೇರ್ ಕಲರು ಲಾಂಗ್ ಟೈಮ್ ಬರ್ತಾ ಇಲ್ಲ. ತುಂಬ ಬೇಗನೆ ನಮ್ಮ ಕೂದಲು ಬಿಳಿ ಆಗ್ತಾ ಇದೆ, ತುಂಬ ಬೇಗನೆ ಹೊರ್ಟೋಗ್ತಿದೆ ಹೇರ್ ಕಲರು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ತುಂಬ ಪಾರ್ಲರ್ಗೆ ಹೋಗಿ ಖರ್ಚು ಮಾಡಿ ಹೇರ್ ಕಲರ್ ಹಾಕಿಸ್ಕೊಂಡ್ರು ಒಂದು ವೀಕ್ ಅಷ್ಟೇ ಹೇರ್ ಕಲರ್ ಬರೋದು. ಏನು ಮಾಡಬೇಕು ಅಂತ ಅರ್ಥನೇ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಿರೋರ್ಗೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ಏನಪ್ಪ ಅಂತಂದರೆ, ನೀವು ಪಾರ್ಲರಲ್ಲೇ ಆಗಲಿ ಅಥವಾ ಮನೆಯಲ್ಲೇ ಆಗಲಿ, ನೀವು ಹೇರ್ ಕಲರು, henna application ಅಥವಾ ಗ್ಲೋಬಲ್ ಕಲರು, ಪರ್ಮನೆಂಟ್ ಕಲರು ಯಾವುದೇ ಒಂದು ಕಲರ್ನ ಮಾಡಿಸ್ಕೋತಿದ್ದೀರಾ ಅಂತ ಅಂದರೆ ಅದು ಮಾಡೋರಿಗೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ, ನೀವೇ ಮಾಡ್ಕೋತಿದ್ದೀರಾ ಅಂತಂದರೆ ನಿಮಗೂ ಗೊತ್ತಿರುತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಈ ಒಂದು ಮಿಸ್ಟೇಕ್ಸಿಂದನೇ ಹೇರ್ ಕಲರು ತುಂಬ ಬೇಗ ಹೊರ್ಟೋಗ್ತಾ ಇರುತ್ತೆ. ಏನ ಮಿಸ್ಟೇಕ್ಸ್ ಅಂತಂದರೆ, ಯಾವುದೇ ಕಾರಣಕ್ಕೂ ನೀವು ಹೇರ್ ಕಲರ್ನ ಅಪ್ಲಿಕೇಶನ್ ಮಾಡಿಸ್ಕೊಂಡಾದಮೇಲೆ ಮನೇಲಿ ಹೋಗಿ ಅಥವಾ ಪಾರ್ಲರಲ್ಲಿನೇ ಹೇರ್ ವಾಶ್ ಮಾಡಿಸ್ಕೋತಿದ್ದೀರಾ ಅಂತ ಅಂದರೆ ಯಾವುದೇ ಕಾರಣಕ್ಕೂ ನೀವು ಶಾಂಪೂನ ಯೂಸ್ ಮಾಡಲೇಬಾರ್ದು. ಹಾಗೆಯೇ ಬರೀ ನೀರಿಂದ ಹೇರ್ ವಾಶ್ನ ಮಾಡಿಸ್ಕೋಬೇಕು. ಯಾಕಂದರೆ ನಾವು ಶಾಂಪು ಯೂಸ್ ಮಾಡಿದಾಗ ನಮ್ಮ ಹೇರಲ್ಲಿರುವಂಥ ಕ್ಯೂಟಿಕಲ್ಸು ಓಪನ್ ಆಗುತ್ತೆ. ಕ್ಯೂಟಿಕಲ್ಸ್ ಓಪನ್ ಆದಾಗ ಅದರಲ್ಲಿ ಹೇರಲ್ಲಿ ಬೇಡದೇ ಇರುವಂಥ ಪದಾರ್ಥ ಏನೇನಿರುತ್ತೆ ಅದೆಲ್ಲ ಶಾಂಪು ಜೊತೆ ಹೊರ್ಟೋಗ್ಬಿಡುತ್ತೆ. ಹೇರ್ ಕಲರನ್ನು ಕೂಡ ಹಾಗೆಯೇ ಶಾಂಪು ಜೊತೆ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಹೇರ್ ಕಲರ್ನ ಯೂಸ್ ಮಾಡಾದಮೇಲೆ ಶಾಂಪೂನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಬೇಕಂದರೆ ಕಂಡೀಷನರ್ನ ನೀವು ಯೂಸ್ ಮಾಡ್ಬೋದು. ಕಂಡೀಷನರ್ ಕೆಲಸ ಏನು ಹೇಳಿ? ಕಂಡೀಷನರು ನಮ್ಮ ಹೇರಲ್ಲಿರುವಂಥ ಕ್ಯೂಟಿಕಲ್ಸ್ನ ಕ್ಲೋಸ್ ಮಾಡುತ್ತೆ. ಕ್ಲೋಸ್ ಮಾಡೋದ್ರಿಂದ ಕಲರು ಲಾಂಗ್ ಸ್ಟೇ ಇರುತ್ತೆ. ಯಾವಾಗ ಕ್ಯೂಟಿಕಲ್ ಓಪನ್ ಆಗುತ್ತೆ, ಹೇರ್ ಕಲರ್ ಬೇಗ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಮುಂದೆ ನೀವೇನಾದ್ರು ಹೇರ್ ಕಲರ್ ಅಪ್ಲಿಕೇಶನ್ ಮಾಡಿಕೊಂಡ್ರೆ ಅಥವಾ ಮಾಡಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಶಾಂಪೂನ ಯೂಸ್ ಮಾಡಬೇಡಿ, ಹಾಗೆಯೇ ವಾಟರ್ ವಾಶ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ವೀಡಿಯೋಸ್ಗಾಗಿ ಸ್ಟಾರ್ ಬ್ಯೂಟಿ ವರ್ಲ್ಡ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. Thank you so much.